ಮಾನವ ಕಲ್ಯಾಣವೇ ಸಂಘ ಸ್ಥಾಪನೆಯ ಮಹಾ ಉದ್ದೇಶ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಶ್ರೀನಿವಾಸ ಕಲ್ಯಾಣ ಭವನದಲ್ಲಿ ಸಮತಾ ಸೈನಿಕ ದಳದ ಶತಮಾನೋತ್ಸವ ಸಮಾರಂಭವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ರಾಷ್ಟ್ರೀಯ ಅಧ್ಯಕ್ಷ ಡಾಕ್ಟರ್ ವೆಂಕಟಸ್ವಾಮಿ ಮತ್ತು ಅನೇಕರು ದೀಪ ಬೆಳಗುವುದರ ಮೂಲಕ ಚಾಲನೆ ನೀಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಎಂ ಶೋಭಾ ಅವರು, ಬೆಂಗಳೂರಿನ ನಾಗಸೇನಾ ಬುದ್ಧವಿಹಾರ ಮೈದಾನದಲ್ಲಿ ಸಮತಾ ಸೈನಿಕ ದಳದ ದಶಮಾನೋತ್ಸವ ಸಂಭ್ರಮಾಚರಣೆಗೆ ಚಾಲನೆ ನೀಡಿ ದೇಶದಾದ್ಯಂತ ನೂರು ಸ್ಥಳಗಳಲ್ಲಿ ಈ ಶತಮಾನೋತ್ಸವ ಅಭಿಯಾನವನ್ನು ಆಯೋಜನೆ ಮಾಡಬೇಕೆಂದು ಚಾಲನೆ ನೀಡಲಾಯಿತು. ಅದರ ದ್ವಿತೀಯ ಜಿಲ್ಲಾ ಸಮಾವೇಶ ಇಂದಿನ ಚಿಕ್ಕಬಳ್ಳಾಪುರದ ಎಸ್ಎಸ್ಡಿಯು ಶತಮಾನೋತ್ಸವ ಸಮಾರಂಭದ ಒಂದು ರಾಷ್ಟ್ರಮಟ್ಟದ ಸಂಘಟನೆಗೆ ನೂರು ವರ್ಷ ತುಂಬಿದೆ ಎಂಬ ವಿಶೇಷವೇ ಒಂದು ಹೆಮ್ಮೆಯ ವಿಷಯ. ಸಂಘಟನೆಯನ್ನು ಸಂಸ್ಥಾಪಿಸುವುದು ಬಹಳ ಸುಲಭ, ಅದನ್ನು ಯಾರು ಬೇಕಾದರೂ ಮಾಡಬಹುದು. ಅಂತಹ ಸಂಘಟನೆಯೊಂದು ಸುದೀರ್ಘ ಕಾಲ ಮುನ್ನಡೆಯಬೇಕು ಹಾಗೂ ಉದ್ದೇಶ ಮತ್ತು ಗುರಿಯನ್ನು ಹೊಂದಿದ್ದರೆ ಮಾತ್ರ ಸಾರ್ಥಕತೆಯನ್ನು ಎಂಬ ಸತ್ಯವನ್ನು ಸಂಘ ಸ್ಥಾಪಿಸುವವರು ಅರ್ಥೈಸಿಕೊಳ್ಳಬೇಕು. ಅದರಲ್ಲೂ ಮಾನವ ಈ ಬಯಸುವ ಸಂಘವೇ ಶ್ರೇಷ್ಠ ಸಂಘವೆಂದು ನಮ್ಮ ಪೂರ್ವಜ ಅನೇಕರು ಹೇಳಿ ಈ ದಾರಿಯಲ್ಲಿ ಇದ್ದಾರೆ. ಅಂತಹ ಸಂಘದ ಪರಿಕಲ್ಪನೆಯನ್ನು ಜಗತ್ತಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಬೋಧಿಸಿದ್ದು ವಾನ್ ಬುದ್ಧನು ಎಂಬುದನ್ನು ನಾವು ಯಾರಿಗೂ ಅಲ್ಲಗಳೆಯಬಾರದು. ಮಾನವ ಕಲ್ಯಾಣದ ತನ್ನ ಕೈವನ್ನು ಪ್ರಚಾರ ಮಾಡಲು ಸಂಸ್ಥಾಪಿಸಿದ ಜಗತ್ತಿನ ಪ್ರಥಮ ಸಂಘವೇ ಬುದ್ಧರ ಭಿಕ್ಷು ಸಂಘ. ಜಹಾಸಂತ ಸಾಮ್ರಾಟ್ ಅಶೋಕರು ಇದೇ ದಾರಿಯಲ್ಲಿ ನಡೆದು ಜಗತ್ ಪ್ರಸಿದ್ಧರಾದರು ಎಂದು ಸಂತಸ ವ್ಯಕ್ತಪಡಿಸಿದರು.
ನಮಸ್ತೆ, ನನ್ನ ಹೆಸರು ಶೋಭಾ ಅಂತ. ನೆಲಮಂಗಲ ತಾಲೂಕಿನಲ್ಲಿ ಸಮತಾ ಸೈನಿಕ ದಳದ ಶತಮಾನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಿ ಟಿ ಲಲಿತಾ ನಾಯಕ್, ಮಾಜಿ ಸಚಿವೆ ಹಾಗೂ ವೆಂಕಟಸ್ವಾಮಿ ಅವರು ಈ ಕಾರ್ಯ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು ಹಾಗೂ ಯಶಸ್ವಿಗೊಳಿಸಿದರು. ನೆಲಮಂಗಲ ತಾಲೂಕು ಆಫೀಸಿನಿಂದ ಹಾಗೂ ಶ್ರೀನಿವಾಸ ಸಮುದಾಯನವರೆಗೂ ಕಳಚ ಕಳಚದ ಮೆರವಣಿಗೆ ಆಗಿತ್ತು ಅಷ್ಟೇ ಅಣ್ಣ.
ಮತ್ತೆ ಈಗ ಯಾರೆಲ್ಲ ಬಂದಿದ್ದಾರೆ ಮೇಡಮ್? ನೀವು ಸಾರ್ವಜನಿಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸಾರ್ವಜನಿಕರಿಗೆ ಈ ಈ ಸಂಘದಿಂದ ದಲಿತರಿಗೆ ತುಂಬ ಅನುಕೂಲ ಆಗುತ್ತೆ. ವೆಂಕಟಸ್ವಾಮಿ ಸರ್ ಅವರು ಎಷ್ಟೋ ಜನಕ್ಕೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ನೆಲಮಂಗಲದಲ್ಲೂ ಅವರು ಬಡ ದಲಿತರಿಗೆ ಅನುಕೂಲ ಮಾಡುವಂತೆ ನಮ್ಮಲ್ಲಿ ಹೇಳಿದ್ದಾರೆ.
ಈ ಈ ಕೆಲವರು ಏನಂತಂದ್ರೆ ಹಿಂದುಳಿದ ವರ್ಗದವ್ರಿಗೆ ಏನು ಯಾವುದೇ ಸ- ಸ- ಸರ್ಕಾರದಿಂದ ಬರುವಂಥ ಸವಲತ್ತುಗಳಿಗೆ ಏನು ಅರ್ಹರಲ್ಲ ಅನ್ನೋದೊಂದು, ಅದಕ್ಕೆ ತಾವೇನು ಹೇಳ್ತೀರಿ? ಅವ್ರಿಗೆ ಹೇಗೆ ಇದನ್ನೆಲ್ಲ ಪಡೀತಾರೆ?
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.